Hi, welcome back to YouTube channel Mahakali ಕೈರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇಲ್ಲಿ ನಾನಿವತ್ತು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಮೆಣಸಿನ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಮೆಣಸಿನ ಕಾಳು ಅಂದರೆ ಕಾಳು ಪೆಪ್ಪರ್ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ. ಇದು ಡಿಲಿವರಿ ಆದವರಿಗೆ, ಅಂದರೆ ಬಾಣತಿಯರು ಇರ್ತಾರೆ ನೋಡಿ, ಅವರಿಗೆಲ್ಲ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಅವ್ರಿಗೆ ಮಾಡಿಕೊಡುವಾಗ ಸ್ವಲ್ಪ ನೆಲಗಡಲೆ ಕಮ್ಮಿ ಹಾಕಿ ಮಾಡಿಕೊಡಿ. ಇಲ್ಲಿ ಕಾಯಿ ಮೆಣಸನ್ನು ನಾನು ಬಳಸಿಲ್ಲ, ಪೆಪ್ಪರು ಮತ್ತು ಬ್ಯಾಡಗಿ ಮೆಣಸನ್ನು ಮಾತ್ರ ಯೂಸ್ ಮಾಡಿ ಮಾಡಿರೋಂಥದ್ದು. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಪೆಪ್ಪರ್ ರೈಸ್ ಮಾಡಲಿಕ್ಕೆ ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ ಕಡಾಂಗಿ. ಅದಕ್ಕೆ ಇಲ್ಲಿ ನಾನೀಗ 1 ಟೇಬಲ್ ಸ್ಪೂನಷ್ಟು ಕೂಡ ತುಪ್ಪ ಹಾಕ್ತಾ ಇದ್ದೀನಿ. ನೋಡಿ, 1 ಟೇಬಲ್ ಸ್ಪೂನಷ್ಟು ತುಪ್ಪ. ನೀವು ತುಪ್ಪ ಬೇಡ ಅನ್ನೋರು ಕೂಡ ಇಲ್ಲಿ ಎಣ್ಣೆನೂ ಯೂಸ್ ಮಾಡ್ತಾ ಇದ್ದೀನಿ, ಎರಡು ಥರ ನಾನಿಲ್ಲಿ. ನೀವು ತುಪ್ಪ ಬೇಡ ಅಂದರೆ ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು, ಎಣ್ಣೆ ಮಾತ್ರ. ನೋಡಿ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ, 1 ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಯೂಸ್ ಮಾಡಿದ್ದೇನೆ ನಾನಿಲ್ಲಿ. ಇದು ಕಾಯಿಲಿ ಫ್ರೆಂಡ್ಸ್ ಸ್ವಲ್ಪ. ನೋಡಿ, ಎಣ್ಣೆ ತುಪ್ಪ ಎರಡು ಕಾದಿದೆ. 1 ಟೇಬಲ್ ಸ್ಪೂನ್ನಷ್ಟು ನಾನಿಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನ್ನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಎರಡನ್ನು ನಾನಿಲ್ಲಿ ಸೇರಿಸಿದ್ದೇನೆ. ಇದು ಒಂದು 30 ಸೆಕೆಂಡ್ನಷ್ಟು ಫ್ರೈ ಆಗಲಿ. ನೋಡಿ, ಒಂದು 30 ಸೆಕೆಂಡ್ನಷ್ಟು ಆದಮೇಲೆ ಸ್ವಲ್ಪ 2 ಒಣ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಇದು 30 ಸೆಕೆಂಡ್ ಆದಮೇಲೆ ನೋಡಿ, ಇಲ್ಲಿ ಒಂದು ಸಣ್ಣದ ಈರುಳ್ಳಿ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಸ್ಲೋ ಉರಿಯಲ್ಲಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇದೇ ಸಮಯದಲ್ಲಿ ನಾನಿಲ್ಲಿ ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸರು ಸ್ವಲ್ಪ ದಪ್ಪದಾಗಿ ಕಟ್ ಇದನ್ನು ಮಾಡಿದ್ದೇನೆ, ಕುಟ್ಟಿಟ್ಕೊಂಡಿದ್ದೆ ಫ್ರೆಂಡ್ಸ್. ಅದನ್ನು ಬೆಳ್ಳುಳ್ಳಿ ಕೂಡ ಹಾಕಬೇಕಾಗುತ್ತೆ ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ಈ ಸಮಯದಲ್ಲಿ ನೋಡಿ, ಒಂದು 2ರಿಂದ 3 ನಿಮಿಷ ಇದು ಫ್ರೈ ಆದಮೇಲೆ ಸ್ವಲ್ಪ ನಾನಿಲ್ಲಿ ಶೇಂಗಾನ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಶೇಂಗಾ ನಾವು ಸಪ್ರೇಟಾಗಿ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಫ್ರೈ ಮಾಡಿ ಮೇಲ್ಗಡೆ ಹಾಕೋಬೋದು. ನಿಮಗೆ ಆ ಥರ ಇಷ್ಟ ಆದರೆ ಹಾಕ್ಕೊಳ್ಳಿ, ನಾನು ಇದೇ ಥರ ಹಾಕಿದ್ದೇನೆ. ಇದು ಒಂಥರ ಚೆನ್ನಾಗಿರುತ್ತೆ. ಇದರಲ್ಲಿ ಗರಿ ಗರಿ ಆದರೆ ಸಾಕು ನಮಗೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ತುಂಬ ಚಳಿಗಾಲಕ್ಕಂತೂ ಈಗ ಮಳೆಗಾಲದಲ್ಲಿ ತುಂಬ ಮಸ್ತಾಗಿರುತ್ತೆ ನೋಡಿ. ಇದು ಬೆಳಗ್ಗೆ ತಿಂಡಿಗಾದರೂ ಮಾಡ್ಬೋದು, ಸಾಯಂಕಾಲ ಆದರೂ ಮಾಡ್ಕೊಂಡು ತಿನ್ಬೋದು.
ಇದರಲ್ಲಿ ನಾವು ಕಾಯಿ ಮೆಣಸದು ಯೂಸ್ ಮಾಡಿಲ್ಲ. ಡಿಲಿವರಿ ಆದಂಥ ಬಾಣಂತಿಯರಿಗೆ ಕೊಡಲಿಕ್ಕೆ ತುಂಬ ಒಳ್ಳೆಯದು. ಈಗ ಇದಕ್ಕೆ ನಾನು ಏನು ಮಾಡ್ತೀನಪ್ಪ ಅಂತಂದರೆ, ನೋಡಿ, ಇಲ್ಲಿ ಸ್ವಲ್ಪ ಒಂದು ಐದಾರು ಗೋಡಂಬಿ ಕೂಡ ಹಾಕೋತಾ ಇದ್ದೀನಿ. ಅದು ಕೂಡ ಹಾಕಿ ತುಂಬ ಚೆನ್ನಾಗಿರುತ್ತೆ. ಆಪ್ಷನಲ್ ಇದು, ಬೇಕಂದರೆ ಹಾಕೊಳ್ಳಿ, ಬೇಡಾದರೆ ಬಿಡಿ, ನಿಮ್ಮ ಇಷ್ಟ. ಇದು ಹೇಗೆ ಅಂಥೇಳಿ ನಿಮಗೆ ಮಾಡ್ಕೋಬೋದು. ನೀವು ಇಲ್ಲಿ ಬೇಕಾದರೆ ಇದು ಕೆಂಪು ಮೆಣಸು ಹಾಕೋ ಬದಲು ನೀವು ಕಾಯಿ ಮೆಣಸು ಕೂಡ ಹಾಕೋಬೋದು. ನಾನು ಬಾಣಂತಿಯರಿಗೆ ಅಂತೇಳಿ ಮಾಡ್ತಾ ಇರೋದ್ರಿಂದ ಇಲ್ಲಿ ಬ್ಯಾಡಗಿ ಮೆಣಸನ್ನು ಯೂಸ್ ಮಾಡಿದ್ದೇನೆ. ಫ್ರೆಂಡ್ಸ್, ನಾನಿಲ್ಲಿ ಕರಿಬೇವನ್ನ ಮುಂಚೆ ಹಾಕಿದರೆ ಸೀದ್ ಹೋಗುತ್ತೆ ಅಂಥೇಳಿ ಹಾಕಿರಲಿಲ್ಲ. ಯಾಕಂದರೆ ಅದು ಎಳೆದಿರೋದ್ರಿಂದ ಈಗ ಹಾಕಿದ್ದೇನೆ. ಮುಂಚೆ ಹಾಕಿಬಿಟ್ರೆ ಸೀದ್ ಹೋಗುತ್ತೆ. ಈ ಬೆಳೆದಿದ್ದರೆ ನೀವು ಮುಂಚೆನೇ ಹಾಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಈಗ ಇದು ಎಲ್ಲವನ್ನು ಫ್ರೈ ಆಗಿದೆ. ಇದಕ್ಕೆ ನಾನೀಗ ಲಾಸ್ಟಲ್ಲಿ ಅನ್ನವನ್ನು ಹಾಕ್ತೇನೆ. ನಾನಿಲ್ಲಿ ಅನ್ನ ಮಾಡಿಟ್ಟಿದ್ದೇನೆ ಫ್ರೆಂಡ್ಸ, ಉದುರುದ್ರಾಗಿ. ಇದು ಉದುರುದ್ರಾಗಿ ಅನ್ನ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ನಾವು ಯಾವ್ದು ರೇಷನ್ ಅಕ್ಕಿ ಆಗಲಿ, ಯಾವುದೇ ಅಕ್ಕಿ ಬಳಸದೇ ಇದ್ರೂ ಪರವಾಗಿಲ್ಲ, ಯಾವ್ದು ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ಉದುರುದ್ರಾಗಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ, ನಾನು ಅನ್ನ ಮಾಡೋಕೆ ಕೂಡ ಉಪ್ಪನ್ನು ಯೂಸ್ ಮಾಡಿದ್ದೆ. ಸ್ವಲ್ಪ ಉಪ್ಪನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಮತ್ತು ಲಾಸ್ಟಲ್ಲಿ ಕಟ್ ಮಾಡಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನೀಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಎಲ್ಲವನ್ನು ಹಾಕಿ ಕುಕ್ಕರಿಗೆ ಕೂಡ ಕೂಗಿಸ್ತಾರೆ ಒಂದು 3 ವಿಜಲು. ನಾನಿಲ್ಲಿ ಅನ್ನ ಮಾಡಿಟ್ಟು ಸಪ್ರೇಟಾಗಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಈ ಚಳಿಗಾಲಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ನ, ತುಂಬ ಇಷ್ಟ ಆಗುತ್ತೆ. ಯಾವುದಾದ್ರೂ ಹೊಸ ರೆಸಿಪಿ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ನೋಡಿ, ಈ ಥರ ನಾವು ಇದನ್ನೆಲ್ಲವನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ ಒಂದ್ಸತಿ. ತುಂಬ ಇಷ್ಟ ಆಗುತ್ತೆ ನಿಮಗೆ ಎಲ್ಲರಿಗೂ ಇದು. ಈ ಥರ ಈಸಿಯಾಗಿ ಈ ಮಳೆಗಾಲದಲ್ಲಿ ಡಿಲಿವರಿ ಆದವರಿಗೆ ಮಾಡಿಕೊಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ನೋಡಿ. ಅದಕ್ಕೆ ನಾನು ಇದರಲ್ಲಿ ಕಾಯಿ ಮೆಣಸನ್ನು ಯೂಸ್ ಮಾಡಿಲ್ಲ, ಮತ್ತು ಬೆಳ್ಳುಳ್ಳಿ ಕೂಡ ಹಾಕಿದ್ದೇನೆ ನೋಡಿ ಫ್ರೆಂಡ್ಸ್. ಈಗ ಇಲ್ಲಿ ಅನ್ನ ರೆಡಿಯಾಗಿದೆ ನೋಡಿ, ಮೆಣಸಿನ ಅನ್ನ ರೆಡಿಯಾಗಿದೆ, ಕಾಳು ಮೆಣಸಿನ ಪುಡಿ ಅನ್ನ ತುಂಬ ಚೆನ್ನಾಗಿ. ಈಗ ನಿಮಗೆ ನಾನು ಸರ್ವ್ ಮಾಡಿ ತೋರಿಸ್ತೇನೆ.
ನೋಡಿ, ಇಲ್ಲಿ ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ ಫ್ರೆಂಡ್ಸ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ. ನೋಡಿ, ಇಲ್ಲಿ ನಿಮಗೆ ಖಾರ ಅನ್ನ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ.